ತಿರುಗಾಡಿದಾಗ. ಹಲೋ ಬಾಸ್, ಕಾಯಮ ಉಳಿತಲ್ಲೋ ನಿಂದಿನ ಮ್ಯಾಗ. ಹೌದೌದು, ಇದ್ರಾಗ ಬಂದವ್ರ ಬಾಯಿ ಹಾಕಿ ಬರ್ಲಾರ್ದವ್ರ ಮಳಿ ಐತೆ ತಿಳ್ಕೊಂಡು ಸುಮ್ ಹೊಚ್ಕೊಂಡ್ ಕುಂಡ್ರಿ.
ಹಾ ಹಾ ಹೌದೌದು.
ಕೇಳವ್ರಲ್ಲ ಈ ಕಡೆ ಈ ಮೇಳ್ನವ್ರು, ಹೌದಲ್ಲ?
ಹಾ ಹಾ
ಹಿಂಗ ಎಲ್ಲಿ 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 ಅದು ಗುಡದಲ್ಲಿ ಅನ್ನೋದಕ್ಕ ತಿಂದಾಡೆ. ಹಾ, ಮಲ್ಲಿ ಎಲ್ಲಿ? ಹಾ, ಮಲ್ಲಿ ಅಲ್ಲೇ. ಅದಕ್ಕ ಸ್ವಂತದ ಜಾಗ ಸುಡಗಾಡದಾಗ ಕಾಯಮ ಉಳಿತಲ್ಲೋ ನಿಂದಿನ್ನ ಮ್ಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ಲ ಕುಂಡ್ರುದೈತಿ ಜಂತಿಲ್ಲದ ಮನಿಯಾಗ. ಚಿಂತಿಲ್ದ ಕುಂಡ್ರುದೈತಿ ಜಂತಿಲ್ಲದ ಮನಿಯಾಗ. ಸ್ವಂತದ
ಜಾಗ ತೊಡಗಾಡದಾಗ, ಸ್ವಂತದ ಜಾಗ ತೊಡಗಾಡದಾಗ, ಕಾಯಮ್ಮ ಉಳಿತಲ್ಲ ನೆಲ್ದಲ್ಲ ಮ್ಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮರಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮರಣಾಗ. ಜಂತಲದ ಕುಮರದೈತಿ ಜಂತಲದ ಮನೆಯಾಗ. ಜಂತಲದ ಕುಮರದೈತಿ ಜಂತಲದ ಮನೆಯಾಗ.
ಹರಿವ ನೀರ ನಿಮ್ಮ ಜೀವನ ಮೂರು ದಿನದ ಈ ಯೌವನ.
ಹಾ
ಏ ಹರಿವ ನೀರು ನಮ್ಮ ಜೀವನ ಮೂರು ದಿನದ ಈ ಯೌವನ. ಸಂಸಾರ ಎಂಬುದೊಂದು ಸಾಗುವ
ಸಂಸಾರ ಎಂಬುದೊಂದು ಸಾಗುವ
ಯಾತಕ ಸೋಕಿ ಮಾಡತಿ ಗಳಸಿ,
ಯಾತಕ ಸೋಕೆ ಮಾತಿಗಳಿಗೆ,
ಯಾತಕ ಸೋಕಿ ಮಾಡತಿ ಗಳಸಿ, ಸಾವು ಬರುವುದು ನಮ್ಮನ್ನ ಹುಡುಕಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕುಂಡ್ರುದೈತಿ ಜಂತಿಲದ ಮನಿಯ, ಚಿಂತಿಲದ ಕುಂಡುದೈತಿ ಜಂತಿಲದ ಮನಿಯಾಗ.
ಸ್ವಂತದ ಜಾಗ ಸುಡುಗಾಡದಾಗ, ಸ್ವಂತದ ಜಾಗ ಸುಡುಗಾಡದಾಗ, ಕಾಯಮ್ಮ ಉಳಿತಲ್ಲ ತೆಲ್ದೆಲ್ಲ ಮ್ಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮರಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮರಣಾಗ. ಜಂತದ ಕುಂದರದೈತಿ ಜಂತದ ಮನೆಯಾಗ, ಜಂತದ ಕುಂದರದೈತಿ ಜಂತದ ಮನೆಯಾಗ.
ಏ ಮನದೋಳು ಬದುಕಿನ ಚಿಂತೆ ಮಾಡಲಾಕ ಬಂದೀದಿ ಸಂತಿ. ಆ ಮನದೋಳು ಬದುಕಿನ ಚಿಂತೆ ಮಾಡಲಾಕ ಬಂದೀದಿ ಸಂತಿ. ಸಂತಿ ತೀರಿದ ಬಳಿಕ ಗ್ವಾಡ್ಯಾಗ ನೀ ಕುಂತಿ.
ಸಂತಿ ತೀರಿದ ಬಳಿಕ ಗೋಡ್ಯಾಗ ನೀ ಕುಂತೆ,
ಕಟ್ಟಿದ ಬುದ್ಧಿ ಇಲ್ಲೇ ಇಟ್ಟಿ,
ಕಟ್ಟಿದ ಬುದ್ಧಿ ಇಲ್ಲೇ ಇಟ್ಟೆ.
ಕಟ್ಟಿದ ಬುದ್ಧಿ ಇಲ್ಲೇ ಬಿಟ್ಟಿ, ಕಡೆಗೆ ನೀನಾದಿ ಕರೆಂಟ ತಂತಿ.
ಹೌದೌದು. ಹಾ,
ಏನೈತಿ ಜೀವನದಾಗ ಹೋಗುದೈತಿ ಮನ್ನಾಗ, ಚಿಂತಿಲ್ದ ಕುಂಡುದೈತಿ ಜಂತಿಲ್ಲದ ಮನಿಯಾಗ. ಒಂದಿನ ಚಿಂತಿಲ್ದ ಕುಂಡುದೈತಿ ಜಂತಿಲ್ಲದ ಮನಿಯಾಗ.
ಸ್ವಂತದ ಜಾಗ ಸುಡುಗಾಡದಾಗ, ಸ್ವಂತದ ಜಾಗ ಸುಡುಗಾಡದಾಗ, ಕಾಯಮ್ಮ ಉಳಿತಲ್ಲ ನಿಲ್ದಿಲ್ಲ ಮ್ಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮರಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮರಣಾಗ. ಕೆಂಚಲದ ಕೊಂಡರದೈತಿ ಜಂತಲದ ಮನೆಯಾಗ, ಕೆಂಚಲದ ಕೊಂಡರದೈತಿ ಜಂತಲದ ಮನೆಯಾಗ.
ಏ ಸವಿ ನುಡಿಯ ಸಂಸಾರದಾಗ ಗಳಿಕೆ ಮಾಡಿ ಅಬ್ಬರದಾಗ, ಹೆಂಗೈತಿ ಅಂದ್ರ
ಹಾ ಹಾ.
ಪುಣ್ಯಾತ್ಮರೇ, ಪರಮಾತ್ಮಗ ನಾವು ನೀವು ಬರ್ಬೇಕಾರ ಒಂದು ವಚನ ಕೊಟ್ಟು ಬಂದೀವಿ.
ಏನಂತ್ರಿಪ್ಪ ವಚನ?
ಯಪ್ಪ, ಈ ಮಲಮೂತ್ರ ಈ ರಕ್ತ ಮಾಂಸದೊಳಗಿಂತ ನಮ್ಮನ್ನ ಬಯಲು ಮಾಡೋ ಜೀವನ ಇರೋ ತಕ ನಾವು ಏನ್ ಮಾಡ್ತೀವಿ?
ಹಾ ಹಾ ನಿನಗಾಗೆ ದುಡಿತು,
ನಿನ್ನಗ ದಾಸಾನ ದಾಸಾಗಿ ದುಡಿದು ಮತ್ತೆ ಮುಕ್ತರಾಗ್ತೀವ ಯಪ್ಪ.
ನಮ್ಮ ಬಂಧನ ಬಯಲು ಮಾಡು ಯಪ್ಪ.
ಮೊದಲು ತಾಯಿ ಗರ್ಭದಂತ್ರ ನಮ್ಮನ್ನ ಕಡ್ಯಾಕ್ ಮಾಡ ಕಡ್ಯಾಕ್ ಮಾಡ ಕಡ್ಯಾಕ್ ಮಾಡ ಕಡ್ಯಾಕ್ ಮಾಡ
ಕಡ್ಯಾಕ್ ಮಾಡ, ಬೆಳಕನ್ಯಾಗ ಚೆಲ್ಲು
ಹಿಂಗ ಬೇಡ್ಕೊಂಡ ಆ ಶಿವನಿಗೆ ಕರುಣಾ ಬತ್ತು, ಈ ಮಂದಿಗೆ ಬೆಟ್ರು.
ಬತ್ತು ಕಣ್ಣು ತೆರೆದ. ಹೌದು ಹೌದು,
ಇದು ದೇವ್ರದು ಭಕ್ತರದ ಪಾತ್ರ ಅಲ್ಲ. ಮತ್ತ ಬಂದ್ರ ತಳಗ ಬಂದ ಮೇಲೆ ಏನ್ ಮಾಡಿದ?
ಹಾ ಹೌದೌದು ರೀ, ಕರೆ ಬಂದ್ರು. ಏನ್ ಮಾಡಾಕ್ತಾನ್ರಿ?
ಇನ್ನೊಬ್ಬನ ಕಣ್ಣಾಗ ಅವನು ಬಟ್ಟ ಅವನ ಕಣ್ಣಾಗ ಚುಚ್ಚುದು.
ಚುಚ್ಚಿ. ಹೌದ್ ಹೌದ್,
ಸೂರ್ಯ ಹೊಂಟು ಸೂರ್ಯ ಮುಳುಗುತಕ ಕತ್ರಿ.
ಕತ್ರಿ ಕತ್ರಿ ಗುಣ.
ಇವತ್ತು ಹೋಗಿ ಅಗಸ್ಯಾಗ ನಿತ್ರ ಅಲ್ಲಿ ಸಂಗೋಳ್ರಾಯಣ ಸರ್ಕಲ್ದಾಗ ಅಥವಾ ಭಗೀರಥ ಮಹಾರಾಜರ ಸರ್ಕಲ್ದಾಗ ನಿತ್ರ ಯಾವ್ದು ಬರ್ತತಿ ಗಿರೇಕಿ, ಯಾವ್ದು ಕೊಯ್ಬೇಕು?
ಹಾ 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 ಯಾವ್ದಕ್ ಹೋಗ್ಬೇಕು? ಡಾಬಾಕ.
ಈ ಭೇದ ಮಾಡವ್ರು ಯಾರೇನ ದೇವ್ರು ಮಾಡ್ಯಾರೇನ, ಇವ್ರು ನಾವು ಮಾಡಾಕ್ತಿದೇವ?
ಏ ನಾವರ್ಲೇಪ್ಪ ನಾವ.
ಹಂಗ ಪರಮಾತ್ಮನ ಕುರಿತು ಒಬ್ಬ ಭಕ್ತಿ ಮಾಡಿದಂತ ಏನ್ ಬೇಡ್ತಿ ಬೇಡಪ್ಪ, ಹೆಂಡ್ರ ಮಕ್ಕಳ ಮನಿ ಮಠ ಎಲ್ಲಾನು ಬಿಟ್ಟು ಹನ್ನೆರಡು ವರ್ಷ ನನ್ನ ಕಾಲಾಗ ಜಪ ತಪ ಮಾಡ್ಕೋತ ಕೂತಿ ಅಂದ್ರ ನೀ ಏನ್ ಬೇಡ್ತಿ ಬೇಡು ತಂದತ್ತವ.
ಹಾ ಹಾ ಹೌದ್, ಬೆಳ್ಳಿ ಬಂಗಾರ. ಹಾ ಹಾ
ಅವಾಗಂದತ್ತ, ಯಪ್ಪ ನನಗೇನು ಬೇಕಾಗಿಲ್ಲ, ಸಿರಿ ಸಂಪತ್ತು ಸಮೃದ್ಧಿ ಕೊಟ್ಟ ನನ್ನ ಬಡತಾನೊಂದು ಹಿಂಗಿರ ಸಾಕತ್ತಂದತ್ತ.
ಮತ್ತೇನು? ಹೌದೌದು
ಒಂದ್ ಹೊತ್ತ ಅನ್ನಕ್ಕೆ ನಾವು ಗತಿ ಇಲ್ಲ, ಒಂದ್ ಹೊತ್ತು ತುತ್ತಿನ ಕೂಳಿಗೆ ಗತಿ ಇಲ್ಲಾರ್ದ ಇತ್ತ ಒಂದು ನಿರ್ದಯವಾಗಿರ್ತಕ್ಕಂಥ ಬದುಕು ನಂದತಿ.
ಹೌದ್, ಗತಿ ಇಲ್ಲ. ಹೌದಾ?
ದಯಮಾಡಿ ಆರಾಮಾಗಿ ಸುಖದಿಂತ್ರ ಮೂರ್ ಹೊತ್ತು ತಿನ್ನಂಗ ನನಗ ಬದುಕು ಕೊಡಲ ಅಂತ ದೇವರಿಗೆ ಬೇಡಿದಾಗ
ಏನ್ ಹೇಳ್ತಾನ್ರಿಪ್ಪ ದೇವ್ರ?
ಆಯ್ತಂದತ್ತ.
ಹಾ ಹಾ ಹೌದ್,
ತಥಾಸ್ತು. ಪಾಂಡವ್ರ ಮನ್ಯಾಗ ಹೆಂಗ ಒಂದು ಅಕ್ಷಯ ಪಾತ್ರೆ ಇತ್ಲ, ಹಂಗ ಏನ್ ಮಾಡಿದತ್ತ ಪರಮಾತ್ಮ, ಇದು ತುಗ, ಇದು ಅಕ್ಷಯ ಪಾತ್ರೆ, ಇದ್ರಾಗ ನೆನೆಸಿ ನೀ ಕೈ ಹಾಕಿದೆ ಅಂದ್ರ ಬಂಗಾರ ಬಿಸ್ಕುಟ್ ಅಂದ್ರ ಬಂಗಾರ ಬಿಸ್ಕುಟ ಬರ್ತತಿ.
ಎತ್ತಲ ತಗೋ. ಹೌದ್, ಬಿಸ್ಕುಟ್ ಹಾಕತ್ತಿ.
ಅವತ್ತು ಊಟ ಅಂದ್ರ ಊಟ ಐತಿ.
ಹೌದೌದು,
ಆಗಳೇನೋ ಬೆಳ್ಳಿ ಕಡಿ ಐತಿದ್ಲೆ, ಆ ಬೆಳ್ಳಿ ಕಡಿ ಅಂದ್ರ ಕಡಿ ಬರ್ತೈತಿ.
ಹಾ ಹಾ ಅದು ಏ ನಮ್ಗೊಂದು ಇಸದ್ ಕೊಡ್ರಲ್ಲ.
ಏ ಬರ್ತೈತಿ ನೀನ್ ಅನ್ಸ್ಬೇಡ ಹಿಂದಾಡೆ, ನಿನಗೆ ಕೊಡೋದು ಬೇರೆ ಐತಿ.
ಹೌದೌದು, ಕಿಂಸಾಳ ಗಡ್ಡ್ಯಾಗ ಕೊಟ್ರಿ.
ಹೋ ಇಲ್ಲ ಹಿಂಗ ಅಂದ್ಕೊಂಡೆ ಆಯ್ತಂದ.
ಹಾ
ಆನಂದ ಆತು. ಇವ್ ಮಗ ಮನಿಗೆ ಬಂದ.
ಹೌದ್,
ಮನಿಗೆ ಬಂದ್ ಹೆಂಡತಿ ಕೇಳ್ದ, ಏಯ್ ನೋಡ ಹನ್ನೆರಡು ವರ್ಷ ತಕ ತಪ ಮಾಡಿ ಇಂತಾದ ತಂದನೆ ತಂದ, ಏನು ತಂದದಿ? ಖಾಲಿ ಬುಟ್ಟಿ ತಂದಳಾಕಿ.
ಖಾಲಿ ಬುಟ್ಟಿ ತಂದ ದೌಳವಣ.
ಅಕ್ಷಯ ಪಾತ್ರೆ ಅದಕ್ಕೇನು ಕೂಣ ಇದು ಖಾಲಿ ಬು- ಏಯ್ ಖಾಲಿ ಬುಟ್ಟಿ ಎಲ್ಲ ಹಂಗ ಅನ್ಬೇಡ, ಬಾಯಿ ಮಾಡ್ಬೇಡ, ನೆರಮನೆಯವ್ರಿಗೆ ಯಾರಿಗಾರ ಕೇಳಿಸಿತ್ತಂದವ.
ಹೌದ್, ಹಾ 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 ಮುಚ್ಚ ಬಾಯ್.
ಆಜು ಬಾಜುದವ್ರಿಗೆ ಕೇಳಿಸಿತ್ತು, ಹಿಂದ್ ಮುಂದಿನವ್ರಿಗೆ ಕೇಳಿಸಿತ್ತು, ಸುಮ್ ಕುಂಡ್ರ ತಂದ್ಗಳು. ಆತ್ ಹೆಂಡತಿ ಗಪ್ಪಾದಳು.
ಹೌದ್, ಹಾ
ಈಗ ನೋಡ ನಾ ಬಂಗಾರ ಬಿಸ್ಕುಟ್ ಬೇಡ್ಲೆ ಆತಂದಳ.
ಹಾ ಬೇಡ್ಲೆ.
ಏ ಬೇಡ ಹಂಗಾರ ತಂದಳ ಆಕಿ.
ಹೌದ್ ಹೌದ್,
ಬೇಡ ಅನ್ನೋದು ತಡ ಒಂದಿದ್ದ. ಇದನ್ನ ನಿನಗೆ ಎಟ್ಟು ಬೇಕಾಟ ತಕ್ವ ಹಡಮಳೆ ಮತ್ತ ತಂದ ಬುಟ್ಟಿ ಅಕ್ಷಯ ಪಾತ್ರೆ ನನಗ ಕೊಟ್ಟಂದ್ರ ನೀ ಏನು ತಗೊಂಡಿದಿ ಅದು ಚಲಾವಣೆ ಒಳಗ ನಡೀತೈತಿ, ಇಲ್ಲಂದ್ರ ಅದು ಕೊಟ್ಟೆಗೆ ಉಳಿತೈತಿ ಅಂದಿದ ಅವ ಪರಮಾತ್ಮ.
ಹಾ ತಕ್ಕ. ಹೌದು, ಚಲನ ತಿರುಗ್ತೈತಿ. ಹೌದೌದು,
ಈ ಮಗ ಏನ್ ಮಾಡಿದ ತಗೊಂಡ ಮಹಾರಾಜ ಆ ಅಕ್ಷಯ ಪಾತ್ರೆ ತಂದ ಮನ್ಯಾಗ ಹೆಂಡತಿ ಕಡೆ ಬೇಡ್ಲೆ ಅಂದ್ಕೊಳ್ಳೆ ಬೇಡ ಅಂದಳು.
ಏನ್ ಮಾಡ್ತಾನ್ರಿ?
ಆ ಬೇಡ ಅಂದ್ಕೊಳ್ಳೆ ಅವ ಬಂಗಾರ ಬಿಸ್ಕುಟ್ ಬರ್ಲಿ ತಂದ.
ಬಂಗಾರದುವ.
ಹಿಂಗೇನೋ ಒಂದು ತೆಗದ, ಅದನ್ನ ತೆಗೆದ ಕಡೆ ಹಾಕಿಡಿದ್ರಾಗ ಮತ್ತೊಂದು ಬಿಸ್ಕುಟ್, ತೆಗೆದ ಕಡೆ ಹಾಕಿಡಿದ್ರಾಗ, ತೆಗೆದ ಕಡೆ ಹಾಕಿಡಿದ್ರಾಗ, ತೆಗೆದ ಕಡೆ ಹಾಕಿಡಿದ್ರಾಗ ಹಿಂಗ ತೆಗದಂಗ ತೆಗದಂಗ ಈ ಈ ಹಂಗ ಅವ ತೆಗ್ಯಾವ, ಅಲ್ಲಿ ಹೊಂಡುದು ತೆಗ್ಯಾವ, ಹಂಗ ಹೊಂಡು ತೆಗ್ಯಾವ.
ಹಾ ಹಾ. ಮತ್ತೊಂದು. ಹೌದು. ಮತ್ತೊಂದು ಹಂಗ ಬರ್ಲಕ್ ಹತ್ತಿದುವರೇವ. ಪೋಣು ಬಂದಂಗ ಆಲಕ್ ಹತ್ತು. ತಗದಂಗ. ಹೌದು.
ನಿಮ್ ಮುಂದ್ ಒಟ್ಟ ಸಾಕಲ್ಲ.
ಸಾಕಣು ಜೀವನಾನು ಇದು ಅಲ್ಲ.
ಇದನ್ನ ತೆಗದಿ ಕಾಡಿ ಹಂಗ ಒಗ್ಯಾಕತ್ತಿದ ಡಿಗ್ಗಿ ಬಿತ್ರಿ ಹೆಣ್ಮಗ ಹಂಗ ಕರಿಯಾಳ ಚೀಲ ತಗೊಂಬ ತುಂಬುದ ತುಂಬ ತುಂಬುದ ತುಂಬ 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 ತುಂಬಿದ್ನ.
ಹೌದು. ತುಂಬಳ ತುಂಬುದ ತುಂಬುದು ತುಂಬ ತುಂಬು ತುಂಬು ತುಂಬು
ಈ ಮಗನಿಗೆ ಮೈಯಾಗ ಕಟ್ನೀರ್ ಬಂದು ಅದನ್ನ ಬಸ್ಕೋಬೇಕಾದ್ರೆ ಸಡು ಇಲ್ಲ.
ಸೌಡ್ ಇಲ್ಲ, ಒಟ್ಟು ತುಂಬಾಕ್ ಹತ್ತ ನಾವು.
ಒಂದ್ ಹೊತ್ತಿಗೆ ಕೂಳಿಗೆ ಗತಿ ಇಲ್ಲದ ಮಗ ದೇವ್ರಿಗೆ ಹೋಗಿ ಬೇಡ್ಕೊಂಡು ಬಂದಾನ.
ಹೌದು.
ಇಟ್ಟೆಲ್ಲಾ ಬೇಡಿ ಬೇಡಿ ಅದ್ ಹೆಂಗ ಚೀಲ ತುಂಬಿ ತುಂಬಿ ಅದಕ್ಕ ಕಟ್ನೀರ ಅಲ್ರಿ.
ತುಂಬ. ಹೌದು.
ಒಂದಲ್ಲ ಎರಡಲ್ಲ ಇಡೀ ಅವ್ರ ಮನಿ ಎಟ್ಟಿತ್ಲ ಒಟಾರದಾಗ ತುಂಬಿದಂಗ ಜ್ವಾಳದು ಅಥವಾ ಗೋಧಿ ನಿಟ್ಟು ಹಚ್ತಾರಲ್ಲ, ಈ ಜಮೀನ್ ನಿಟ್ಟು ಹಚ್ಚಿದಂಗ ಹಚ್ಚಿಬಿಟ್ರ.
ಗೋಧಿ ನೆಟ್ಲ. ಹೌದು ಹೌದು. ಹಚ್ಚಿ ಬಿಟ್ಟ.
ದೊಡ್ಡ ನಿಟ್ಟು ಹಚ್ಚಿತು. ಇವ್ ತಗದ್ ತಗದ್ ಅದ್ರಾಗ ಪ್ರಾಣನ ಹೋದುರಿ.
ವಾದುರಿಯಪ್ಪ ಅಡ್ಡು
ಹಿಡಿದ್ ಹಿಡಿದ ಅಕ್ಷಯ ಪಾತ್ರೆ ಕೈಯಾಗ ಗಂಡ ಐತಿ, ಎರಡು ಸತ್ತು.
ಸತ್ತು.
ರಾತ್ರಿ ಟೈಮ್ ಯಾರಿಗೂ ಹೇಳಬೇಡ, ಮಂದಿಗೆ ಸಪ್ಪಳಾಗತ್ತೆ ಅಂತ ಬಾಗಿಲು ಹಾಕೊಂಡ್ರೆ ಒಳಗೆ ತೆಗ್ಯಾಕತ್ತಿದಿಲ್ಲ ಇವು.
ಹೌದು.
ಅಟ್ರಾಗ ಏನ್ ಮಾಡಿಬಿಟ್ರು, ಒಂದ್ ದಿನ ಹೋಯ್ತು, ಎರಡ್ ದಿನ ಹೋಯ್ತು, ಮೂರ್ ದಿನ ಹೋಯ್ತು, ಮೊನ್ನೆ ಮನೆಗಿದವ್ರು ಇವ್ರು ಬಾಗಿಲನ್ನ ತೆರೆದಿಲ್ಲ.
ಹಾ ಹಾ.
ಅದಾವು ಎಲ್ಲಿ ಹೋಗ್ಯಾವ, ಒಳಗಿನ ಬಾಗಿಲ ಹಾಕ್ಯಾರತ್ತ. ನಿಮ್ಮಂತವ ಬಂದೊಬ್ಬ ಬಾಗಿಲ ಅಲ್ಲಿ ಯಾರು ಬಾಗಿಲ ಹತ್ತೀರಿ ಅವ್ರು ಎರಡು ಬಂಗಾರ ಬಿಸ್ಕುಟ್ದಾಗ ಹೋಗ್ಯಾರ.
ಬಡದ. ಯಾರೂ ಇಲ್ಲ ಇಲ್ಲಿ. ಹೋಗ್ಯಾವಪ್ಪ.
ಇನ್ನೇನು ಮಾಡೋದತ್ತ ತಿಳ್ಕೊಂಡೆ. ಏ ಅದ್ರಾಗ ಒಬ್ಬ ನಮ್ ವಿರಾಟ್ ಕೊಹ್ಲಿ ಅಂತ ಜರ ದಾಡ್ಸಿ ಇದ್ದ, ತಾಕತ್ಲೆ ಜರ ಒದ್ದಿನ ಬಾಗಿಲ ಒದ್ದ, ಪಡಕ್ ಮುರಿದ್ರಿ ಒಳಗ್ ಹೋದ್ರ.
ತಾಕತ್ಲೆ ವಾದ್ದ. ಹೌದು.
ಒಳಗ್ ಹೋಗಿ ನೋಡ್ತಾನ ಬಂಗಾರ ಬಿಸ್ಕುಟ್. ಅಯ್ಯಪ್ಪ,
ಚಕ್ ಚಕ್ ಮಿಂಚಕತ್ಯಾವ ಅವರೇ ಬಂಗಾರ ಬಿಸ್ಕುಟ್.
ಇವ ಕೈಯಾಗ ಏನ್ ಹಿಡ್ದಾನೋ ತಂದವ.
ಹೌದು.
ಇವ ಹೋಗಿ ಏನ್ ಮಾಡಿದ,
ಹಾ ಹಾ. ವಿರಾಟ್ ಕೊಹ್ಲಿ.
ಅದ್ರ ಏನೋ ಒಂದು ಬಿಸ್ಕುಟ್ ಅಂತ ಹೊಂಟಿತ್ಲ, ಅದನ್ನ ತೆಗಿಬೇಕಂತ ಬುಟ್ಟೆ ಅಂತ ತೆಗದ, ಮತ್ತೊಂದು ಅವತ್ತು ಮತ್ತೊಂದು ಮತ್ತೊಂದು ಅವಂಗೂ ಚಲ್ಲ.
ಹಾ ಹಾ. ಮತ್ ಮತ್ತ ಚಾಲುನ ಅದು.
ಇವ ಏನ್ ಮಾಡಿದ, ಇವನು ಅಲ್ಲೇ ಲಗ ಹೊಡೆದ.
ಹೊಡೆದ ಎಲ್ಲಾರು ಲಗನ್ ಹೊಡ್ಸಾವ್ರ ನೀವು.
ಇವನು ಇವನು ನೋಡಾಕ ನಿನ್ನಂತವ್ ಬಂದ ಹಿಂದಾಡೆ, ನನಗೊಂದು ಬೆಳ್ಳಿ ಕಡಿಯರೇ ಬೇಕು ನಾವ.
ನನ್ನಂತ. ಅಯ್ಯಪ್ಪ.
ಅವನು ಅವನೇ ಹಂಗ ಗಡಸುವಂತ ಅಬ್ಬರದಾಗ ನಾವ್ ಏನ್ ಮಾಡಾಕತ್ತೀವಿಪ್ಪ ಅಂತಂದ್ರ
ಹಾ ಹಾ. ಹೆಂಗ್ರಿಪ್ಪ? ಆಸೆ ಅಂದ್ರ ಆಕಾಶದಟ್ಟು ದ್ವಾಡದೈತಿ.
ಹೆಂಗ
ಆಸೆ ಅಂದ್ರ ಆಕಾಶದಟ್ಟು ದ್ವಾಡದ.
ದ್ವಾರದೈತಿ.
ಹಾ ಹಾ.
ಹಂಗ ಸವಿ ನುಡಿ ಸಂಸಾರದಾಗ ಗಳಿಸಿ ಇಟ್ಟಿವಿ ಅಬ್ಬರದಾಗ.
ಅಬ್ಬರದಾಗ. ಹೌದು
ಅದಕ್ಕೆ ಮಡಿವಾಳಪ್ಪ ಹೇಳ್ತಾನ, ಇರಾಕಾಗ್ಲಿ ಸವಿ ಸವಿಯಾಗಿ ನಾಲ್ಕು ಮಂದಿಗೆ ಹಾಲು ಜೇನು ಅಂದ್ರ ಹಾಲು ಬೆಲ್ಲ ನಂಗ ನಾವು ನೀವು ಇರ್ಬೇಕಾಗೈತಿ.
ಹೌದ್ ಹೌದು.
ಈ ಸುಖಮಯವಾಗಿರ್ತಕ್ಕಂಥ ಸಂಸಾರದಾಗ ಯಾವ್ದು ಬೆಣ್ಣ ಹತ್ತಿ ಬರಂಗಿಲ್ಲ.
ಬರುದಿಲ್ರಿ.
ಒಂದಿನ ನನ್ನಲ್ಲಿ ಐತಿ ಅಂದ್ರ ನೀ ತಿನ್ನು, ನಿನ್ನಲ್ಲಿ ಐತಿ ಅಂದ್ರ ನಾ ತಿನ್ನು ಅಂತ ತಿಳ್ಕೊಂಡು ಹಿಂಗ ಹಂಚಿ.
ಹರಿದ್ ಹಂಚುದತ್ತೆ.
ಅದಕ್ಕೆ ಹೇಳ್ತಾರ, ಕಾಗೆ ಒಂದ್ ಅಗುಳು ಕಂಡರೆ ಕೂಗಿ ಕರೆಯುವುದು ತನ್ನ ಬಳಗವನ.
ಹೌದ್ ಹೌದು.
ಹೌದಾ?
ಹೌದ್ರಿಪ್ಪ.
ಆ ಕಾಗಿ ಕೋಳಿಗಿಂತಲೂ ಕರಕಷ್ಟ ಈ ಮನುಷ್ಯ ಜನ್ಮ ಐತಿ ಇವತ್ತಿನ ದಿವಸ.
ಖರೆ ಐತ್ರಿ.
ವಿಚಾರ ಮಾಡ್ಕೊಂಡ್ರ ಅದು ಬಹಳ ಇರ್ಲಿ. ಇಲ್ಲಿ ನಾವು ವಿಚಾರ ಮಾಡುವಂತ ವಿಷಯ ಏನೈತಿಪ್ಪ ಅಂತಂದ್ರ, ಇಂಥ ಒಂದ ನಾವು ನೀವು ಏನತ್ತಿದ ಶ್ರೀಮಂತಿಕ ಐತಿಪ್ಪ ಅಂತಂದ್ರ ಇದು ಒಮ್ಮೆ ಬಡತನ ಬರಬೇಕಾಗ್ಯದ.
ಹೇಳ್ರಿ. ಬರಬೇಕಾಕತ್ರಿಪ್ಪ.
ಇದು ಎಲ್ಲಾ ಶ್ರೀಮಂತಿಕೆ ಬಡತನ ನೆಳ್ಳಂದ ಎದ್ದ ಬಿಸಿಲಾಗ ಕೂತಂಗತಿ, ಬಿಸಿಲಂದ ಎದ್ದ.
ನೆಳ್ಳ ಕೂತಂಗ್ರಿಪ್ಪ.
ಅದಕ್ಕಾಗಿ ನೀ ಏನ್ ಮಾಡವದ ಈಗ?
ಏನ್ ಮಾಡುದ್ರಿಪ್ಪ?
ಸವಿ ನುಡಿಯ ಸಂಸಾರದಾಗ ಗಳಸಿ ಇಟ್ಟಿ ಅಬ್ಬರದಾಗ, ಸವಿ ನುಡಿ ಸಂಸಾರದಾಗ ಗಳಸಿ ಇಟ್ಟಿ ಅಬ್ಬರದಾಗ. ಹತ್ತಿ ತಲ್ಲ ನಿನಗೊಮ್ಮಿ ರೋಗ, ಅದು ಯಮ ಹಾಕುವ ಹಗ್ಗ.
ಅತ್ತೆ ತಮ್ಮೆ ನಿನಗೊಮ್ಮೆ ರೋಗ, ಅದು ಯಮ ಹಾಕುವ ಹಗ್ಗ.
ಹತ್ತಿ ತಲ್ಲ ನಿನಗೊಮ್ಮಿ ರೋಗ, ಅದು ಯಮ ಹಾಕುವ ಹಗ್ಗ. ಏ ಬಸವನ ಪಾದ ಇದೆ ಕಡಿ ಎಂದ,
ಬಸವನ ಪಾದ ಇದೆ ಕಡೆಯಿಂದ.
ಬಸವನ ಪಾದ ಇದೆ ಕಡಿ ಎಂದ ತಿಳಿದುಕೊಳ್ಳೋ ಎಲೆ ಮಾನವ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕುಂಡ್ರುದೈತಿ ಜಂತಿಲ್ದ ಮನಿ.
ಮಣಿಯಾಗ.
ಆ ಚಿಂತಿಲ್ದ ಕುಂಡುದೈತಿ ಜಂತಿಲ್ಲದ ಮನಿಯಾಗ.
ಸ್ವಂತದ ಜಾಗ ಸುಡುಗಾಡದಾಗ, ಸ್ವಂತದ ಜಾಗ ಸುಡುಗಾಡದಾಗ, ಕಾಯಮ್ಮ ಉಳಿತಲ್ಲ ಕಲ್ಲಲ್ಲ ಮ್ಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಜಂತಲದ ಕೊಳ್ಳದೈತಿ ಜಂತಲದ ಮನೆಯಾಗ, ಜಂತಲದ ಕೊಳ್ಳದೈತಿ ಜಂತಲದ ಮನೆಯಾಗ.
ಸ್ವಂತದ ಜಾಗ, ಸ್ವಂತದ ಜಾಗ, ಸ್ವಂತದ ಜಾಗ ಸುಡಗಾಡದಾಗ,
ಸ್ವಂತದ ಜಾಗ ಸುಡುಗಾಡದಾಗ,
ಸ್ವಂತದ ಜಾಗ ಸುಡಗಾಡದಾಗ ಕಾಯಮ ಉಳಿತಲ್ಲೋ ನಿಂದಿನ್ನ ಮ್ಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕುಂಡುದೈತಿ ಜಂತಿಲ್ಲದ ಮಣಿಯ. ಚಿಂತಿಲ್ದ ಕುಂಡುದೈತಿ ಜಂತಿಲ್ಲದ ಮಣಿಯಾಗ.
ಸ್ವಂತದ ಜಾಗ ಸುಡುಗಾಡದಾಗ, ಸ್ವಂತದ ಜಾಗ ಸುಡುಗಾಡದಾಗ, ಕಾಯಮ್ಮ ಉಳಿತಲ್ಲ ಕಲ್ಲಲ್ಲ ಮ್ಯಾಗ.
One two three.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಂಚಲದ ಕೊಳ್ಳದೈತಿ ಚಂಚಲದ ಮನೆಯಾಗ, ಚಂಚಲದ ಕೊಳ್ಳದೈತಿ ಚಂಚಲದ ಮನೆಯಾಗ.
ಹೌದೌದೌದು.